ಹೊಸ ದಿನ ಹೊಸ ವ್ಲಾಗು. ಸೊ ಈ ಥರ ರುಚಿ ರುಚಿಯಾಗಿ ಬ್ರೇಕ್ಫಾಸ್ಟ್ ಮಾಡಿಕೊಟ್ರೆ ಯಾರು ತಿನ್ನಲ್ಲ ಗುರು. ಏನಕ್ಕೆ ಈ ವಿಡಿಯೋನ ಶೂಟ್ ಮಾಡಿದ್ದೀನಿ, ಬಟ್ಟೆ ಎತ್ತಾಕ ವಿಡಿಯೋನ ಅಂತ ಅನ್ಕೊಂತಿದ್ದೀರಾ? ಮಾಡ್ರನ್ನು ಅಲ್ಲ, ಈ ಕಡೆ ಟ್ರೆಡಿಷ್ನಲ್ಲು ಅಲ್ಲ, ಈ ಕಡೆ ಮಧ್ಯ ಸಿಗಾಕೊಂಡು ಯಾಕೆ ಹಿಂಗೆ ಹೇಳ್ತಿದ್ದೀನಿ ನಾನು ಅಂತ ಡೀಪಾಗಿ ಯೋಚನೆ ಮಾಡಕ್ಕೆ ಹೋದ್ರೆ, ನಾವು ಇಂಡಿಪೆಂಡೆಂಟ್ ಆಗಿರಬೇಕು ಅಂತ ಏನೋ ಒಂದು ಕನಸು ಆಸೆಗಳಿರ್ತವೆ. ಅವಳು ಆ್ಯಕ್ಚುಲಿ ಜಾಸ್ತಿ ಮಸಾಜ್ ಮಾಡಿಸ್ಕೊಳಕ್ಕೆ ಇಷ್ಟಪಡೋದಿಲ್ಲ, ಬಟ್ ಎಂತೆಂಥ ಮಲ್ಟಿ ಟಾಸ್ಕಿಂಗೋ ಮಾಡ್ಬಿಟ್ಟಿದ್ದೀನಿ ಲೈಫಲ್ಲಿ. ಇದು ನೆಕ್ಸ್ಟ್ ಲೆವೆಲ್ ಇದು. ಸೊ ನಮಗೆ ಅಂತ ಟೈಮ್ ಸ್ಪೆಂಡ್ ಮಾಡ್ಕೊಳ್ಳೋದು, ನಮ್ಗೆ ಇಷ್ಟ ಬಂದಿದ್ದನ್ನ ಮಾಡೋದನ್ನು ತುಂಬ ಇಂಪಾರ್ಟೆಂಟು. ಸೊ ನನ್ನ ಮಗಳು ಇವಾಗ ಸ್ವಲ್ಪ ದೊಡ್ಡವಳಾಗಿದ್ದಾಳೆ. ತುಂಬ ಹಠ ಮಾಡ್ತಾ ಇದ್ದ ಮಲ್ಕೊಳ್ಳೋವಾಗ, ಮೊಬೈಲ್ ಕೊಡು ಮೊಬೈಲ್. ಇಬ್ರು ಮಕ್ಕಳಿದ್ದಾಗ, ಒಬ್ರು ಚಿಕ್ಕವರು ಒಬ್ರು ದೊಡ್ಡವರಿದ್ದಾಗ ಬ್ಯಾಲೆನ್ಸ್ ಮಾಡೋದು ತುಂಬ ಕಷ್ಟ. ಸೊ ಇಲ್ಲಿ ಏನೋ ನೋಡ್ಬಿಟ್ಟು ಇದನ್ನ ತಗೊಳ್ತೀನಿ ಅಂತ ಹೇಳ್ತಿದ್ದಾನೆ. Hey Guys, ನಮಸ್ಕಾರ ಎಲ್ಲರೂ, welcome back to DMG Vlogs. ನಾನು ದೇವಿ. ಹೊಸ ದಿನ ಹೊಸ ವ್ಲಾಗು. ಬ್ರೇಕ್ಫಾಸ್ಟಿಂದ ಶುರು ಮಾಡೋಣ. ಸೊ ಈ ಥರ ರುಚಿ ರುಚಿಯಾಗಿ ಬ್ರೇಕ್ಫಾಸ್ಟ್ ಮಾಡಿಕೊಟ್ರೆ ಯಾರು ತಿನ್ನಲ್ಲ ಗುರು. ಸೊ ನನಗಂತೂ ಮನೆ ಊಟ ಅಂದರೆ ತುಂಬ ಇಷ್ಟ. ಅಫ್ಕೋರ್ಸ್ ನಾನು ಈಚೆ ತಿನ್ನೋದಿಲ್ಲ ಅಂತಲ್ಲ, ಅದು ಬೇರೆ ವಿಷಯ, ಅದನ್ನ ಮಾತಾಡೋದು ಬೇಡ ಇವಾಗ. ಚಪಾತಿ, ಇಲ್ಲಿ ಬದನೆಕಾಯ್ದು ಎಣ್ಗಾಯಿ ಅಂತಾರೆ ಅನ್ಸುತ್ತೆ ನಾನು ಕರೆಕ್ಟಾಗಿ ಹೇಳ್ತಿದ್ರೆ ಅದು, ಮತ್ತು ಸೊಪ್ಪಿನ ಪಲ್ಯ, ಇಲ್ಲಿ ಮೊಟ್ಟೆ ಹಾಕಿ ಸೊಪ್ಪಿನ ಪಲ್ಯ ಮಾಡಿದೆ, ಸಖತ್ತಾಗಿತ್ತು. ಅದು ತಿಂದು ದಿನಾನ ಶುರು ಮಾಡಿದ್ದಾಯಿತು. ಸೊ ಅದಾದಮೇಲೆ ಅವತ್ತಿನ ಕೆಲಸ ಏನೇನಿತ್ತು ಅದನ್ನೆಲ್ಲ ಸ್ಟಾರ್ಟ್ ಮಾಡಿದೆ. ಏನಕ್ಕೆ ಈ ವಿಡಿಯೋನ ಶೂಟ್ ಮಾಡಿದ್ದೀನಿ, ಬಟ್ಟೆ ಎತ್ತಾಕ ವಿಡಿಯೋನ ಅಂತ ಅನ್ಕೊತಿದ್ದೀರಾ? ಸೊ ಇಲ್ಲಿ ಬಟ್ಟೆ ಒಗ್ಯಕ್ಕೆ ಹಾಕ್ತಿದ್ದೀನಿ ಬೇಸಿಕಲಿ. ಸೊ the point, ನಾನು ಈ ವಿಡಿಯೋ ಏನಕ್ಕೆ ಮಾಡಿದ್ದು ಅಥವಾ ಈ ವಿಡಿಯೋ ಇನ್ಸ್ಪಿರೇಷನ್ ಏನು ಅಂದರೆ, ಸೊ ಇವಾಗ ಫುಲ್ ಜನ್ರೇಷನ್ನೇ ಚೇಂಜು. ನನ್ನ ಪ್ರಕಾರ ನನಗೇನು ಅನಿಸುತ್ತೆ ಅಂದರೆ, ನಾವಿರೋ ಜನ್ರೇಷನ್ ಇವಾಗ ಕರೆಂಟ್ಲಿ ನಾವಿರೋ ಜನ್ರೇಷನ್ ಏನಿದೆ ಇದೇ ಒಂಥರ ಈ ಕಡೆ ಮಾಡ್ರನ್ನು ಅಲ್ಲ, ಈ ಕಡೆ ಟ್ರೆಡಿಷ್ನಲ್ಲು ಅಲ್ಲ, ಈ ಕಡೆ ಮಧ್ಯ ಸಿಗಾಕೊಂಡು ರೆಸ್ಪಾನ್ಸಿಬಿಲಿಟಿ ಜಾಸ್ತಿ, ಈ ಕಡೆ ಇಂಡಿಪೆಂಡೆಂಟ್ ಆಗಿರಬೇಕು ಅಂತಲೂ ಟ್ರೈ ಮಾಡ್ತಿರ್ತೀವಿ, ಅದ್ರ ಜೊತೆಗೆ ಮನೆ ಜವಾಬ್ದಾರಿನೂ ತೊಗೋಬೇಕು, ಮಕ್ಕಳನ್ನೂ ನೋಡ್ಕೋಬೇಕು. It's like ಎಲ್ಲದೂ ಒಂಥರ ಒಂಥರ ಮಧ್ಯದಲ್ಲಿ ಸಿಗಾಕೊಂಡಿದ್ದೀವಿ ಅನ್ಸುತ್ತೆ. ಅಂದರೆ ಇವಾಗ ನೆಕ್ಸ್ಟ್ ಜನ್ರೇಷನ್ ಹೋದರೆ ನಮಗೆ ನಾವು ಯಾವ ಥರ ಫೇಸ್ ಮಾಡಿರ್ತೀವಿ ಅಥವಾ ನಮ್ಮ ಮೆಂಟಾಲಿಟಿ ಫುಲ್ ಚೇಂಜ್ ಆಗಿಬಿಟ್ಟಿರುತ್ತೆ. ಸೊ ಇನ್ನು ನೆಕ್ಸ್ಟ್ ಜನ್ರೇಷನ್ ಅವ್ರಿಗೆ ಅಡ್ಜಸ್ಟ್ ಆಗೋಕ್ಕೆ ಅಥವಾ ಎಕ್ಸ್ಪೆಕ್ಟೇಷನ್ ಎಲ್ಲ ಫುಲ್ಫಿಲ್ ಮಾಡೋಕ್ಕೆ ಈಸಿ ಆಗ್ಬೋದು ಕಂಪೇರ್ ಟು ನಮ್ಮ ಜನ್ರೇಷನ್, ಇವಾಗಿನ ಜನ್ರೇಷನ್ ಕಂಪೇರ್ ಮಾಡಿದ್ರೆ ಅಂತ ನನಗನ್ಸುತ್ತೆ. I might be wrong, but ನಾನೇನು ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೀನಿ, ನಾನೇನು ನೋಡ್ತಿದ್ದೀನಿ, ಅದನ್ನು ಹೇಳೋಕ್ಕೆ ಟ್ರೈ ಮಾಡ್ತಿದ್ದೀನಿ. ಇಲ್ಲಿ ಯಾರಿಗೂ ಅಫೆನ್ಸಿವ್ ಆಗಿ ಅಥವಾ ಒಬ್ಬರಿಗೆ ಪಾಯಿಂಟ್ ಔಟ್ ಮಾಡಿ ಹೇಳ್ಬೇಕು ಅಂತ ಹೇಳ್ತಿಲ್ಲ. ಯಾಕೆ ಹಿಂಗೆ ಹೇಳ್ತಿದ್ದೀನಿ ನಾನು ಅಂತ ಡೀಪಾಗಿ ಯೋಚನೆ ಮಾಡೋಕ್ಕೆ ಹೋದರೆ, ಇವಾಗ ಮೊದಲೆಲ್ಲ ಏನು ಮಾಡೋರು, ಅಥವಾ ನಮ್ಮ ಅಮ್ಮನ ಕಾಲದಲ್ಲಿ ನಮ್ಮ ಅಜ್ಜಿ ಕಾಲದಲ್ಲೆಲ್ಲ ಏನು ಮಾಡಿರೋರು, ಹೆಣ್ಮಕ್ಳಾದರೆ ಅಥವಾ ಗಂಡು ಮಕ್ಕಳಾದರೆ ಅವ್ರು ಏನು ಕೆಲಸ ಮಾಡ್ತಿರ್ತಾರೆ ಅಂದರೆ, ಫಾರ್ ಎಕ್ಸಾಂಪಲ್ ಈಗ ಅವ್ರ ಅಪ್ಪ ಟೈಲರಿಂಗ್ ಮಾಡ್ತಿದ್ರೆ ಅವ್ರ ಮಕ್ಳಿಗೂ ಟೈಲರಿಂಗ್ ಹೇಳ್ಕೊಡೋರು, ಅಥವಾ ಅವರ ಅಪ್ಪ ವ್ಯವಸಾಯ ಮಾಡ್ತಿದ್ರೆ ಅವ್ರ ಮಗನಿಗೆ ಹೆಂಗೆ ವ್ಯವಸಾಯ ಮಾಡಬೇಕು ಅದನ್ನ ಆ ಥರ ಹುಡುಗರಿಗೆ ಟ್ರೈನ್ ಮಾಡೋರು. ಹುಡುಗಿರಿಗೆ ಏನು ಮಾಡೋರು, ಮನೆ ಕೆಲಸ ಹೆಂಗೆ ಮಾಡಬೇಕು, ಅಡುಗೆ ಹೆಂಗೆ ಮಾಡಬೇಕು, ಎಷ್ಟು ಜನ ಇರ್ತಾರೆ, ಅಷ್ಟು ಜನನ್ನೆಲ್ಲ ಹೆಂಗೆ ಮಾತಾಡಿಸ್ಬೇಕು, ಹೆಂಗೆ ಅಡುಗೆ ಮಾಡಬೇಕು, ಸಾಮಾನುಗಳೆಲ್ಲ ಹೆಂಗೆ ತೊಗೋಬೇಕು, ಸೊ ಈ ಥರ ಆ ಕೆಲಸಗಳನ್ನ ಅವ್ರಿಗೆ ಹೇಳ್ಕೊಡೋರು. ಸೊ ಇವಾಗ ಮದುವೆ ಆಗಿ ಹೋದ್ಮೇಲೆ ಅಷ್ಟೊಂದು ಚೇಂಜ್ ಅಂತ ಅನಿಸ್ತಿರ್ಲಿಲ್ಲ. ಅದಲ್ಲದೆ ಮದುವೆಗಳನ್ನೂ ಅಷ್ಟೇ ಫ್ಯಾಮಿಲಿಯಲ್ಲೇ ಮಾಡಿರೋರು ಮದುವೆಗಳನ್ನ. ಸೊ ತುಂಬ ಹೊಸ ಮುಖಗಳಿಲ್ಲ ಅಥವಾ ಅಡ್ಜಸ್ಟ್ ಆಗೋಕೆ ಕಷ್ಟ ಆ ಥರ ಇಲ್ಲ, ಹೊಸ ಕೆಲಸನ ಹೊಸ ಜವಾಬ್ದಾರಿನ ಅದು ಇಲ್ಲ. ಸೊ ಯೂಶ್ವಲಿ ಏನು ಮಾಡ್ತಿದ್ವಿ ಅದೇನೆ. ಸೊ ಅವಾಗೇನಾಗ್ತಿತ್ತು, ಈಸಿ ಆಗೋದು ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ, ಹೊಸ ಎನ್ವಿರಾನ್ಮೆಂಟ್ಗೆ, ಹೊಸ ಮದುವೆ ಆಗಿ ಬೇರೆಯವ್ರ ಮನೆಗೆ ಹೋದ್ರೂ ಅಲ್ಲಿ ಅಡ್ಜಸ್ಟ್ ಆಗೋಕ್ಕೆ ಈಸಿ ಆಗೋದು. ಎಕ್ಸ್ಪೆಕ್ಟೇಷನ್ಗಳೇನಿರುತ್ತೆ ಸೇಮ್ ಲೆವೆಲಲ್ಲಿ ಇರೋದು ಎಲ್ಲಾರ್ದು. ಅಂದರೆ ಇವಾಗ ನಾವು ಹೋಗಿರೋರ್ದು ಮನೆಗೆ ಮದುವೆ ಆಗಿ ಹೋಗಿರೋರ್ದು ಆ ಕೆಲಸಗಳೆಲ್ಲ ಗೊತ್ತಿರ್ತಿತ್ತು ಆರಾಮಾಗಿ. Every day okay, every day ಏನು ಅಲ್ಲಿ ನಮ್ಮ ಅಪ್ಪ ಮನೇಲಿ ಮಾಡ್ತಿದ್ದೆ, ಇಲ್ಲೂ ಅದನ್ನೇ ಮಾಡಬೇಕು ಆ ಥರ. ಸೊ ಆ ಥರ ಇರ್ತಿತ್ತು ಆವಾಗ. ಇವಾಗೇನಾಗಿದೆ ನಮ್ಮ ಜನ್ರೇಷನಲ್ಲಿ ನಮಗೆಲ್ಲ ಏನು ಹೇಳ್ಕೊಡ್ತಿದ್ರು, ಎಜುಕೇಷನ್ ಇಂಪಾರ್ಟೆನ್ಸ್ ಕೊಟ್ಟು, ಹುಡುಗಿ ಆಗಿರಲಿ ಹುಡುಗ ಆಗಿರಲಿ ಎಜುಕೇಷನ್ಗೆ ಇಂಪಾರ್ಟೆನ್ಸ್ ಕೊಡ್ತಿರೋದು ನಾವಿವಾಗ. ಸೊ ನಮ್ಮ ಕಾನ್ಸಂಟ್ರೇಷನ್ ಏನು, ನಾವು ಚಿಕ್ಕವರಾಗಿದ್ದಾಗಲಿಲ್ಲ ಓದೋದು, ಎವ್ರಿ ಡೇ ಎದ್ದೇಳೋದು, ಯಾವ್ದಾದ್ರು ಒಂದು ಮನೆ ಕೆಲಸ ಮಾಡ್ತಿದ್ವಿ, ಇಲ್ಲ ಅಂತಲ್ಲ, ಪಾತ್ರೆ ತೊಳೆಯೋದು ಇಲ್ಲ ಕಸ ಗುಡಿಸೋದು. ನನ್ನ ತಂಗಿ, ನಾನು ಕಸ ಗುಡಿಸ್ತಿದ್ದೆ, ನನ್ನ ತಂಗಿ ಪಾತ್ರೆ ತೊಳೆಯೋಳು. ಸೊ ಎವ್ರಿ ಡೇ ಇದೊಂದು ಕೆಲಸ ಮಾಡಿ ಸ್ಕೂಲ್ಗೆ ಹೋಗೋದು, ಮತ್ತು ಸಾಯಂಕಾಲ ಬರೋದು, ಮತ್ತು ತೋಟಕ್ಕೆ ಹೋಗ್ತಿದ್ವಿ. ಸೊ ಈ ಥರ ನಾನು ಅಟ್ಲೀಸ್ಟ್ ಒಂದು 10thವರೆಗೂ ಈ ಥರ ಕಳೆದಿರೋದು. ಅದಾದಮೇಲೆ ಇನ್ನು ಸ್ಕೂಲ್ಗಂತ ಇನ್ನು ಕಾಲೇಜ್ ಅಂತ ಬಂದಾಗ ಕಾಲೇಜ್ಗೆ ಹೋಗೋದು. ಹಾಸ್ಟೆಲಲ್ಲಿ ನಮ್ಗೆ ಯಾರು ಕೇಳೋರಿಲ್ಲ ಹೇಳೋರಿಲ್ಲ, ನಮ್ದು ನಾವು ನೋಡ್ಕೋಬೇಕಷ್ಟೇ. ಸೊ ಅದನ್ನು ಕ್ಲೀನ್ ಮಾಡ್ಕೊಂಡು ಅದು ನೋಡ್ಕೊಂಡು, ಕ್ಲೀನ್ ಮಾಡಿಲ್ಲ ಅಂದ್ರೂ ನಡೀತದೆ, ಕ್ಲೀನ್ ಮಾಡಿದ್ರು ನಡೀತದೆ. ಸೊ ಈ ಥರ ಲೈಫ್ ಸ್ಟೈಲ್ ಅಥವಾ ಈ ಥರ ಇದ್ದು ಮದುವೆ ಆಗಿ ಗಂಡನ ಮನೆಗೆ ಹೋದ ತಕ್ಷಣ ಎಕ್ಸ್ಪೆಕ್ಟೇಷನ್ಗಳು ಜಾಸ್ತಿ. ಎಕ್ಸ್ಪೆಕ್ಟೇಷನ್ಗಳು ಜಾಸ್ತಿ ಅನ್ನೋದಕ್ಕಿಂತ ನಾವು ಮಾಡಲೇಬೇಕು ಕೆಲಸಗಳನ್ನ. ಇವಾಗ ಮನೆ ಕೆಲಸ ಮಾಡೋದು ಬಿಡೋಕ್ಕಾಗುತ್ತಾ? ಇಲ್ಲ, ನಾವು ಊಟ ಮಾಡಬೇಕು ಎವ್ರಿ ಡೇ, ಮನೆ ನೀಟಾಗಿ ಇಟ್ಕೋಬೇಕು, ಎಜುಕೇಷನ್ ಮಾಡಿದ್ದೀವಿ, ಕೆಲ್ಸಕ್ಕೆ ಹೋಗಬೇಕು, ನಾವು ಇಂಡಿಪೆಂಡೆಂಟಾಗಿರಬೇಕು ಅಂತ ಏನೋ ಒಂದು ಕನಸು ಆಸೆಗಳಿರ್ತವೆ. ಅಂದರೆ it's of course it's a choice, help ತೊಗೋಬೋದು, ಇದೆಲ್ಲ ಮಾಡ್ಬೋದು, ಎಲ್ಲ ಮಾಡ್ಬೋದು. ಬಟ್ ಹೆಲ್ಪ್ ತೊಗೊಂಡ್ರೂ ಫುಲ್ ರೆಸ್ಪಾನ್ಸಿಬಿಲಿಟಿ ನಮ್ಮ ಮೇಲೆ ಇರುತ್ತೆ. ನಾವು ಹೆಂಗೆ ನೋಡ್ಕೊತೀವಿ, ಮಕ್ಳು ಮಾಡ್ಕೊತೀವಿ, ಮಕ್ಳು ನೋಡ್ಕೋಬೇಕು. ಸೊ it is like ತುಂಬ ಜಾಸ್ತಿ ರೆಸ್ಪಾನ್ಸಿಬಿಲಿಟೀಸು, ತುಂಬ ಒಂಥರ ಎಲ್ಲದೂ ಹೊಸದು, ಮನೆಗೆ ಅಡ್ಜಸ್ಟ್ ಆಗಬೇಕು, ಜೊತೆಗೆ ಇದು ರೆಸ್ಪಾನ್ಸಿಬಿಲಿಟಿ ತೊಗೋಬೇಕು. ಅಂದರೆ it takes years, ಅಂದರೆ ವರ್ಷಾನ್ಗಟ್ಲೆ ಬೇಕು ಅಲ್ಲಿಗೆ ಅಡ್ಜಸ್ಟ್ ಆಗೋಕ್ಕೆ, ಅರ್ಥ ಮಾಡ್ಕೊಳ್ಳೋದಕ್ಕೆ, ಒಬ್ರನ್ನೊಬ್ರು ಓಕೆ ಇವ್ರು ಹಿಂಗೆ ಇವ್ರು ಹಂಗೆ ಅಂತ ಅಂದ್ಕೊಳ್ಳೋದಕ್ಕೆ it takes years and years, ವರ್ಷಾನ್ಗಟ್ಲೆ ತೊಗೊಳುತ್ತೆ. ಸೊ ನಾನು ಬೇಸಿಕಲಿ ಏನು ಹೇಳೋಕ್ಕೆ ಟ್ರೈ ಮಾಡ್ತಿದ್ದೀನಿ ಅಂದರೆ, ವೆಯ್ಟ್ ಮಾಡಿ. ಇವಾಗ ಯೂಶ್ವಲಿ ನಾವು ಜಾಯಿಂಟ್ ಫ್ಯಾಮಿಲಿ ಅಂತ ಬಂದಾಗ ಮನೆಗೆ ಹೋದ ತಕ್ಷಣ, ಇವಾಗ ಮದುವೆಯಾಗಿ ಹೋದ ತಕ್ಷಣವೇ ಸ್ಟಾರ್ಟ್ ಮಾಡ್ತಾರೆ ಕಂಪ್ಲೇಂಟ್ ಮಾಡೋಕ್ಕೆ. ಈ ಕಡೆ ಇವ್ರು ಕಂಪ್ಲೇಂಟ್ ಮಾಡೋದು, ಈ ಕಡೆ ಅವ್ರು ಕಂಪ್ಲೇಂಟ್ ಮಾಡೋದು. ಸೊ ಈ ಥರ ಆಗೋದ್ರೆ, ಮನಸ್ತಾಪಗಳಾಗೋದ್ರೆ ಒಂದ್ಸಲ ಅದು ಮತ್ತೆ ಪ್ಯಾಚ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಅದು ಸಪ್ರೇಟ್ ಅಷ್ಟೇ. ಅದು ಒಂದ್ಸಲ ಆಗೋದ್ರೆ ಮಾತಾಡಿದ್ಮೇಲೆ ಹೇಳೋದಿಲ್ವಾ, ಮಾತಾಡಿದ್ರೆ ಹೋಯ್ತು ಮುತ್ತು, ಹೊಡೆದ್ರೆ ಹೋಯ್ತು ಅಂತ. ಸೊ ಒಂದ್ಸಲ ಮಾತಾಡ್ಬಿಟ್ರೆ ಮುಗ್ದೋಗುತ್ತೆ ಅದು. ಸೊ ಅದಕ್ಕೋಸ್ಕರ ನಾನೇನು ಹೇಳೋಕ್ಕೆ ಟ್ರೈ ಮಾಡ್ತಿದ್ದೀನಿ ಇಲ್ಲಿ ಅಂದರೆ, ಟೈಮ್ ಕೊಡಿ.
ಸೊ ಎರಡೂ ಟೈಮ್ ಕೊಡಬೇಕು. ಒಬ್ಬರು ಪೇಷನ್ಸ್ ಆಗಿದ್ದು ಇನ್ನೊಬ್ರು ಹಿಂಗೆ, ಇನ್ನೊಬ್ರು ಕಂಪ್ಲೇಂಟ್ ಮಾಡಿ, ಇನ್ನೊಬ್ರು ಎಗರಾಡಿ ಬೈಯೋದು ಅದೆಲ್ಲ ಮಾಡಿದ್ರೆ ವರ್ಕೌಟ್ ಆಗೋದಿಲ್ಲ ಅದು. ಸೊ ಎರಡು ಕಡೆಯಿಂದನೂ ಸಪೋರ್ಟ್ ಇರಬೇಕು. ಇಬ್ಬರಿಗೂ ನಾನು ಹೇಳೋದು ಒಂದೇ, ಸ್ವಲ್ಪ ಪೇಷನ್ಸ್ ಇರಿ, ಪೇಷನ್ಸ್ ಆಗಿ ಒಂದು ಸ್ವಲ್ಪ ಟೈಮ್ ಕೊಡಿ. ಹೊಸ್ದಾಗಿ ಮನೆಗೆ ಬಂದಿರ್ತಾರೆ, ಹೇಳ್ಕೊಡಿ, ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ. ಸೊ ಆವಾಗ ರಿಲೇಷನ್ಶಿಪ್ಗಳು ಉಳ್ಕೊಳ್ತವೆ. ಆವತ್ತು ನೀವೇನು ಮಾಡಿದ್ರಿ ಅದು ಇನ್ಯಾವತ್ತಾರು ಒಂದಿನ ನಿಮ್ಗೆ ವಾಪಸ್ ಹೆಲ್ಪ್ ಆಗುತ್ತೆ. ಸೊ ಇಷ್ಟು ಟೈಮ್ ಬೇಕು. ನಾನು ಗಂಡಂದ್ರಿಗೆ ಹೇಳೋದು ಅಷ್ಟೇ, ಅತ್ತೆ ಮಾವ ಅವ್ರಿಗೂ ಹೇಳೋದಷ್ಟೇ, ಒಂದು ಸ್ವಲ್ಪ ಟೈಮ್ ಕೊಡಿ ಅಡ್ಜಸ್ಟ್ ಆಗೋದಕ್ಕೆ. ಸೊ ಎಲ್ಲ ಅಡ್ಜಸ್ಟ್ ಆಗುತ್ತೆ, ಅದಾಗದೆ ಹೇಳ್ಕೊಡಿ, ನಿಧಾನಕ್ಕೆ ಹೇಳ್ಕೊಡಿ, ಎಲ್ಲ ಮಾಡಿ, ಅದೇ ಅಡ್ಜಸ್ಟ್ ಆಗುತ್ತೆ. ಯಾಕಂದರೆ ನಾನು ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ನಲ್ಲ, ಈ ಥರ ಜನ್ರೇಷನ್ ಗ್ಯಾಪು, ನಾವು ಏನು ಮಾಡದೆ ಇಲ್ಲಿ ಬಂದು ಇಲ್ಲೆಲ್ಲ ಮಾಡಬೇಕು ಅಂದರೆ ಸ್ವಲ್ಪ ಟೈಮ್ ಬೇಕು ಎಲ್ಲ ಅಡ್ಜಸ್ಟ್ ಆಗೋದಕ್ಕೆ. ತುಂಬ ಥಿಯರಿ ಅದು ಇದು ಏನೇನೋ ಹೇಳ್ತಿದ್ದೀನಿ ಅನಿಸುತ್ತೆ, ಬಟ್ it's important. ಅದೆಲ್ಲ ತಿಳ್ಕೊಂಡು ಎಲ್ಲ ಮಾಡೋಕ್ಕೆ ಒಂದು ಸ್ವಲ್ಪ ಟೈಮ್ ಕೊಡೋದು ಎಲ್ಲದನ್ನೂ ಇಂಪಾರ್ಟೆಂಟು ಲೈಫಲ್ಲಿ. ಎಲ್ಲರಿಗೂ ರೆಸ್ಪೆಕ್ಟ್ ಕೊಡಬೇಕು, ಯಾರಿಗೂ ನೋವು ಮಾಡ್ಬೋದು. ಇದೇ ಪಾಲಿಸಿ ನಾನು ಫಾಲೋ ಮಾಡೋದು. ಸಾಕು ಜಾಸ್ತಿ ಥಿಯರಿ, ಇವಾಗ ನೆಕ್ಸ್ಟ್ ಹೋಗೋಣ. ಇಲ್ಲಿ ಇವಳಿಗೆ ಮಸಾಜ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೆ, ಅಂದರೆ ಪ್ಲೇ ಜಿಮ್ಮಲ್ಲಿ ಹಾಕ್ಸಿದ್ದೆ, ಆಟ ಆಡ್ತಾ ಇದ್ಲು. ಸೊ ಅಲ್ಲೇ ಅವಳಿಗೆ ಮಸಾಜ್ ಮಾಡಿ, ಅವಳು ಆ್ಯಕ್ಚುಲಿ ಜಾಸ್ತಿ ಮಸಾಜ್ ಮಾಡಿಸ್ಕೊಳಕ್ಕೆ ಇಷ್ಟಪಡೋದಿಲ್ಲ, ಬಟ್ ನನಗೆ ಯಾವಾಗ ಯಾವಾಗ ಆಗುತ್ತೆ ಅವಾಗೆಲ್ಲ ಮಸಾಜ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ. ಸೊ ಹೆಂಗೆ ಮಸಾಜ್ ಮಾಡ್ತೀನಿ ನೋಡಿ.
ಎಲ್ಲಿ ತೆಗಿಬೇಕು, ತೆಗಿಬೇಕು, ಎಲ್ಲಿ ತೆಗಿಬೇಕು, ಹಿಂಗೆ ಮಾಡಿಸೋದು ಸ್ನಾನ ಬಟ್ಟೆ ತೆಗ್ದಿಲ್ಲ ಅಂದ್ರೆ. ಅಯ್ಯಪ್ಪ ಅಯ್ಯಪ್ಪ, ಹಿಂಗೆ ಮಾಡಿಸ್ದೆ ನಾನು ಬಂಗಾರಿಗೆ, ಹೆಂಗೆ.
ಸೊ ಮಲ್ಟಿ ಟಾಸ್ಕಿಂಗ್ ಅಂದರೆ ಏನು ಗೊತ್ತಾ? ಸೊ ನಾನು ಆಫೀಸಲ್ಲಿ ಅಟ್ಲೀಸ್ಟ್ ಒಂದು 8ರಿಂದ 10 ವರ್ಷ ಎಕ್ಸ್ಪೀರಿಯನ್ಸ್ ಇದೆ ನನಗೆ. ಸೊ ಅಲ್ಲೂ ನಾನು ಈ ಥರ ಮಲ್ಟಿ ಟಾಸ್ಕಿಂಗ್ ಮಾಡಿಲ್ಲ. ಯಾವ ಥರ ಮಲ್ಟಿ ಟಾಸ್ಕಿಂಗ್ ಮಾಡ್ತೀನಿ ನೋಡಿ.
ನೋಡ್ಕೊಂಬಂದ್ರ ಈ ಕಡೆ ಕಾಲು ಅಳ್ಳಾಡಿಸ್ತಾ ಇರಬೇಕು, ಕಾಲು ಸ್ಟಾಪ್ ಮಾಡಂಗಿಲ್ಲ, ಈ ಕಡೆ ಕೈ ಅಳ್ಳಾಡಿಸ್ತಾ ಇರಬೇಕು, ಕೈ ಸ್ಟಾಪ್ ಮಾಡಂಗಿಲ್ಲ. ಆದ್ರೆ ಮಧ್ಯದಲ್ಲಿ ಅವಳಿಗೆ ತಲೆ ಸ್ನಾನ ಮಾಡಿಸಿದ್ದೆ, ತಲೆನೂ ಒರೆಸ್ತಾ ಇರಬೇಕು, ಅದನ್ನ ಸ್ಟಾಪ್ ಮಾಡಂಗಿಲ್ಲ. ಯಾವ್ದು ಒಂದು ಸ್ಟಾಪ್ ಮಾಡಿದ್ರು ಮತ್ತೆ ಅಳಕ್ಕೆ ಸ್ಟಾರ್ಟ್ ಮಾಡೋಳು. ಎಂತೆಂಥ ಮಲ್ಟಿ ಟಾಸ್ಕಿಂಗೋ ಮಾಡ್ಬಿಟ್ಟಿದ್ದೀನಿ ಲೈಫಲ್ಲಿ, ಇದು ನೆಕ್ಸ್ಟ್ ಲೆವೆಲ್ ಇದು. ಸೊ ಈಗ ಮಾರ್ನಿಂಗ್ ರುಟೀನಲ್ಲಿ ಎಲ್ಲ ಕೆಲಸ ಮುಗೀತು, ಸ್ನಾನ ಮಾಡಿಸಿ ರೂಮೆಲ್ಲ ಕ್ಲೀನ್ ಮಾಡಿ ಒಂದು ಲೆವೆಲ್ಗೆಲ್ಲ ಕೆಲಸ ಮುಗೀತು. ಅದಾದ ಮೇಲೆ ನಮಗೆ ಅಂತ me time ಅಂತ ಕರೀತಾರಲ್ಲ, ಸೊ ನಮಗೆ ಅಂತ ಟೈಮ್ ಸ್ಪೆಂಡ್ ಮಾಡ್ಕೊಳ್ಳೋದು, ನಮ್ಗೆ ಇಷ್ಟ ಬಂದಿದ್ದನ್ನ ಮಾಡೋದನ್ನು ತುಂಬ ಇಂಪಾರ್ಟೆಂಟು. ಸೊ ಎಲ್ಲದನ್ನು ಮ್ಯಾನೇಜ್ ಮಾಡಬೇಕಲ್ವಾ, ಬ್ಯಾಲೆನ್ಸಿಂಗ್ ಬರಬೇಕು. ಸೊ ನಾವು ಮತ್ತೆ ವಾಪಸ್ ಇದೆಲ್ಲ ಮಾಡಿ ಮತ್ತೆ ಮೆಂಟಲಿ ಫಿಸಿಕಲಿ ಟಯರ್ಡ್ ಆಗಿರ್ತೀವಿ. ಸೊ ನಾನು ಯಾವಾಗ್ಲೂ ಮೂವೀಸ್ ನೋಡೋದು ಅಥವಾ ಯೂಟ್ಯೂಬ್ ನೋಡೋದು ಈ ಥರ ಇಂಟ್ರೆಸ್ಟ್ ಜಾಸ್ತಿ ನನಗೆ, ನೋಡೋದು ಜಾಸ್ತಿ ಇಂಟ್ರೆಸ್ಟು, ವೀಡಿಯೋಸ್ ನೋಡೋದು ಜಾಸ್ತಿ ಇಂಟ್ರೆಸ್ಟು. ಸೊ ನಿಮಗೆ ಯಾವ್ದು ಇಂಟ್ರೆಸ್ಟ್ ಇರುತ್ತೆ ಹಾಬೀಸು ನೋಡಿ. ಸೊ ನಿಮ್ಗೆ ಯಾವ್ದು ಇಂಟ್ರೆಸ್ಟ್ ಅನಿಸುತ್ತೆ, ಸೊ ನಿಮ್ಗೆ ಯಾವುದು ರಿಫ್ರೆಶ್ ಅನಿಸುತ್ತೆ, ಆ ಥರದ್ದು ಏನಾದರೂ ಒಂದು ಮಧ್ಯ ಮಧ್ಯ ಹಾಬೀಸ್ಗಳನ್ನ ಇಟ್ಕೊಳ್ಳೋದು, ಎವ್ರಿ ಡೇ ಅದನ್ನ at least 1 hour time spend ಮಾಡೋದು ಅದ್ರ ಮೇಲೆ ಇಂಪಾರ್ಟೆಂಟು. ಸೊ ಆವಾಗ ನಾವು ಮೆಂಟಲಿ ಅಥವಾ ಫಿಸಿಕಲಿ ವಾಪಸ್ ರಿಕವರ್ ಆಗಿ ಮತ್ತೆ ಇನ್ನೊಂದು ದಿನ ಏನು ದಿನ ಮಿಕ್ಕಿರುತ್ತೆ ಆ ದಿನಕ್ಕೆ ದಿನಾನ ಪಾಸ್ ಮಾಡೋಕ್ಕೆ, ಸರ್ವೈವ್ ಆಗೋಕ್ಕೆ ನೆಕ್ಸ್ಟು ಎನರ್ಜಿ ಸಿಗುತ್ತೆ ನಮಗೆ. ಸೊ ನಾನು ಯಾವಾಗ್ಲೂ ಈ ಥರ I love to watch videos ನೋಡ್ತಿರ್ತೀನಿ. ಅದು ಬಿಟ್ಟರೆ ನಿದ್ದೆ ಮಾಡೋಕ್ಕೆ ಟ್ರೈ ಮಾಡ್ತಿರ್ತೀನಿ. ಸೊ ಇದೆರಡು ನಿದ್ದೆ ಮಾಡಿದ್ರೆ ಎಷ್ಟು ರಿಫ್ರೆಶ್ ಆಗುತ್ತೆ ಗೊತ್ತಾ ಮೈಂಡು. ಸೊ ನೆಕ್ಸ್ಟ್ ಏನು ಕೊಟ್ರು ಏನಾನು ಎನರ್ಜೆಟಿಕ್ಕಾಗಿ ಮಾಡ್ಬೋದು ಅನ್ನೋಷ್ಟು ಎನರ್ಜಿ ಬರುತ್ತೆ ಮೆಂಟಲಿ ಫಿಸಿಕಲಿ ಎಲ್ಲದನ್ನು. ಸೊ ನಿಮಗೇನು ವರ್ಕೌಟ್ ಆಗುತ್ತೆ, ಒಬ್ರಿಗೆ ಬುಕ್ ಓದೋಕ್ಕೆ ಇಷ್ಟ ಇರುತ್ತೆ, ಒಬ್ರಿಗೆ ಇನ್ನೇನೋ ಮಾಡೋಕ್ಕೆ ಇಷ್ಟ ಇರುತ್ತೆ. ನೋಡಿ ನಿಮಗೇನು ಅನಿಸುತ್ತೆ, ನಿಮಗೇನು ಇಷ್ಟ ಇರುತ್ತೆ ಅದ್ರ ಮೇಲೆ ಎವ್ರಿ ಡೇ ಈ ಥರ ಮಕ್ಕಳಿರೋವಾಗ ಇನ್ನೊಂದು ಏನೋ ಒಂದು ರೆಸ್ಪಾನ್ಸಿಬಿಲಿಟಿ ಇರುವಾಗ ಸೊ ನಮಗೆ ಅಂತ ನಾವು ಟೈಮ್ ಸ್ಪೆಂಡ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಸೊ ನನ್ನ ಮಗಳು ಇವಾಗ ಸ್ವಲ್ಪ ದೊಡ್ಡವಳಾಗಿದ್ದಾಳೆ, ಸ್ವಲ್ಪ ಮಾತಾಡ್ತಾಳೆ, ಅದು ಇದು ಅಂದರೆ ನಾರ್ಮಲ್ ಟಾಕ್ ಅಲ್ಲ, ಏನೋ ಒಂದು ಸೌಂಡ್ ಮಾಡ್ತಿರ್ತಾಳೆ, ಮತ್ತು ನಾವು ನಗ್ಸೋಕ್ಕೆ ಟ್ರೈ ಮಾಡಿದ್ರೆ ನಗ್ತಿರ್ತಾಳೆ.
ಇಲ್ಲೋಡು ಇಲ್ಲೋಡು ಬಂಗಾರಿ, ಇಲ್ಲೋಡು ಗುಂಡು ಗುಂಡು ಗುಡು.
ಇಲ್ಲಿ ಆ್ಯಕ್ಚುಲಿ ಹಿಂದಿನ ದಿನ ಅವನು ಅವಿ ತುಂಬ ಹಠ ಮಾಡ್ತಾಯಿದ್ದ ಮಲ್ಕೊಳ್ಳೋವಾಗ, ಮೊಬೈಲ್ ಕೊಡು ಮೊಬೈಲ್ ಕೊಡು ಮೊಬೈಲ್ ಕೊಡು ಅಂತ. ಸೊ ಅವಾಗ ಎಷ್ಟೊಂದು ಏನೇನೋ ಮಾಡಿ ಹೇಳೋಕ್ಕೆ ಕನ್ವಿನ್ಸ್ ಮಾಡಿದೆ, ಮೊಬೈಲ್ ತೊಗೋಬಾರ್ದು, ಕಣ್ಣುರಿ ಬರುತ್ತೆ, ಕಣ್ಣು ಹಾಳಾಗುತ್ತೆ, ರಾತ್ರಿ ಮೊಬೈಲ್ ನೋಡಬಾರ್ದು, ನಿದ್ದೆ ಬರಲ್ಲ. ಸೊ ಹಿಂಗೆ ಏನೇನೋ ಹೇಳಿ ಏನೇನೋ ಮಾಡಿ ಹೇಳೋಕ್ಕೆ ಕನ್ವಿನ್ಸ್ ಮಾಡ್ತಿದ್ದೆ. ಬಟ್ ಅವ್ನು ಏನು ಹೇಳಿದ್ರು ಕನ್ವಿನ್ಸ್ ಆಗ್ತಿರ್ಲಿಲ್ಲ. ಓಕೆ ಅಂತ ಲಾಸ್ಟ್ ಫೈನಲ್ ಹಾಕೊಟ್ಟು ಮಲಗಿಸಿದ್ದಾಯಿತು. ಸೊ ಇವಾಗ ನೆಕ್ಸ್ಟ್ ದಿನ ಸ್ಕೂಲ್ಗೆ ಹೋಗಿ ಬಂದಾದ್ಮೇಲೆ ಅವನಾಗ ಅವನೇ ಇದನ್ನ ಹೇಳ್ತಿದ್ದ.
ಏನಾಗುತ್ತೆ ಜಾಸ್ತಿ ಮೊಬೈಲ್ ನೋಡಿದ್ರೆ? ಏನಾಗುತ್ತೆ? ಜೋರಾಗಿ ಹೇಳು.
ಕಣ್ಣೂರಿ ಆಗುತ್ತೆ.
ಹಾಂ,
ಕಣ್ಣೂರಿ ಆಗುತ್ತೆ.
ಅದಕ್ಕೇನು ಮಾಡ್ತೀಯ ನೀನು?
ನಾನು
ಹ್ಞೂ
ಕಣ್ಣು ಮೀವಿ ಆಗುತ್ತೆ.
ಸೊ ಇವಾಗ ಇಬ್ರು ಮಕ್ಕಳಿದ್ದಾಗ, ಒಬ್ರು ಚಿಕ್ಕವರು ಒಬ್ರು ದೊಡ್ಡವರಿದ್ದಾಗ ಬ್ಯಾಲೆನ್ಸ್ ಮಾಡೋದು ತುಂಬ ಕಷ್ಟ. ಸೊ ಇವನು ಹೆಂಗೆ ಅಂದರೆ ಅವಳಿಗೆ ಇನ್ನೂ ಗೊತ್ತಾಗಲ್ಲ, ಈಗ ಅವಿಗೆಲ್ಲ ಗೊತ್ತಾಗುತ್ತೆ. ಸೊ ಒಬ್ಬರ ಕಡೆನೇ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಆಗೋದಿಲ್ಲ ಒಂದು. ಸೊ ಆಮೇಲೆ ಯಾವಾಗ ನಾನು ಯೂಶಲಿ ಅಬ್ಸರ್ವ್ ಮಾಡಿರೋದು, ಚಿಕ್ಕ ಮಗು ಹತ್ರ ದೊಡ್ಡವ್ರನ್ನ ಹೋಗಿ ಬಿಡೋದೇ ಇಲ್ಲ. ಅಂದರೆ 1-2 ಟಾಡ್ಲರ್ಸ್ ಇರ್ತಾರಲ್ಲ, ಆ ಟಾಡ್ಲರ್ಸ್ನ ನ್ಯೂ ಬಾರ್ನ್ಸ್ ಜೊತೆ ಮಿಂಗಲ್ ಆಗೋದಕ್ಕೆ ಬಿಡೋದಿಲ್ಲ. ಮಾತಾಡ್ಕೋದ್ರೆ ಹತ್ರ ಹೋಗ್ಬೇಡ, ಏ ದೂರ ಹೋಗು, ಏ ಮಾತಾಡ್ಸ್ಬೇಡ, ಏ ಇದು ಮಾಡ್ಬೇಡ, ಏ ಅದು ಮಾಡ್ಬೇಡ ಅಂತಿರ್ತಾರೆ. ಸೊ ನಾವು ಆ ಥರ ಮಾಡಿದ್ರೆ ಅವರಿಬ್ಬರ ಬಗ್ಗೆ ಬಾಂಡಿಂಗ್ ಹೆಂಗೆ ಬರುತ್ತೆ? ಸೊ ನಾವು ಮಾತಾಡೋಕ್ಕೆ ಇಬ್ರಿಗೂ ಅಂದರೆ ಹೇಳ್ತಾ ಇರಬೇಕು, ಏನು ಮಾಡಬಾರ್ದು ಅಂತ ನಾವು ಹೇಳ್ತಾ ಇರಬೇಕು. ಆ ಬಾಂಡ್ ಬರೋದಕ್ಕೆ ನಾವು ಸ್ಪೇಸ್ ಜಾಗ ಮಾಡಿಕೊಡ್ಬೇಕು. ಅಂದರೆ ಬಿಡಬೇಕು ಅವ್ರಿಗೆ, ಹೋಗ್ಬೇಕು ಅಂತಾನೆ, ಮಾತಾಡ್ಸ್ಬೇಕು ಅಂತಾನೆ, ಮುಟ್ಬೇಕು ಅಂತಾರೆ. ಅದಕ್ಕೆಲ್ಲ ಬಿಡಬೇಕು ನಾವು.
ಏನಾಗುತ್ತೆ ಬಂಗಾರಿ? ಕಣ್ಣೂರಿ ಆಗುತ್ತಾ ಬಂಗಾರಿಗೆ? ಹೀಗೆ ಹೇಳು, ಸಿಟ್ ಮಾಡು ಹೇಳು. ಅವಿ, ನೀ ಯಾಕೆ TV ನೋಡಲ್ಲ ನೀನು? ಮೊಬೈಲ್ TV ಏನಕ್ಕೆ ನೋಡಲ್ಲ?
ಬಾ, ಊಟ ತಿಂದ ಬರೋಣ. ಕಣ್ಣೂರೇ ಆಗುತ್ತೆ. ಯಾವಾಗ ಅತ್ತಾಗ ಇದು ನಂಗೆ ಅಮ್ಮ ಅಂತ ಬಾಯಾಗಿ ಇಟ್ಕೊಬೇಕು. ಅವಾಗ ಪುಯ್ ಪುಯ್ ಅದ ಪುಯ್ ಪುಯ್ ಅದ ಪುಯ್ ಪುಯ್.
ಏ ಮುಟ್ಬೇಡ ಇಡು. ಅವಿ, ನಿನ್ನ ಟೀ ಶರ್ಟಲ್ಲಿ ಏನಿದೆ ತೋರಿಸು. ಅದೆಲ್ಲ ಇಡು, ಆ ಕಡೆ ಇಡು, ಸೈಡ್ಗೆ. ಅದು ಮುಟ್ಬಾರ್ದು, ಅದನ್ನ ಸೈಡ್ಗೆ ಇಡು.
ಪುಯ್ ಪುಯ್.
ಮುಟ್ಬಾರ್ದು, ಅವಳು ಬಾಯಿಗೆ ಹಾಕೋದಲ್ವಾ, ಅಲ್ಲೇ ಇಟ್ಟು ಸೈಡ್ಗೆ, ಮುಟ್ಬಾರ್ದು ಅದನ್ನ. ಇಷ್ಟ ನಿಂಗೆ ಡೈನೋಸರ್ ಅಂದರೆ?
ಇದಕ್ಕೆ ರೈಸ್ ಹಾಕ್ಬೇಕು.
ಕೈ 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 ಎತ್ತು.
ರೈಸ್ ಹಾಕ್ಬೇಕು ಹಾಗೆ.
ಯಾರಿಗೆ?
ರೈಸ್ ಹಾಕ್ಬೇಕು.
ಆಯಿತು, ಯಾಕಲ್ಲ ಬಿಡು.
ಹಾಕ್ಬೇಕು.
ನಿನಗೆ ಮಾತ್ರ ಬರ್ತಿರೋದು, ಪಾಪನ ಶೂಟ್ ಮಾಡ್ತಿಲ್ಲ. ಮಾಡಿದ್ದೆ. ಓಕೆನಾ ಈಗ?
ಓಕೆ.
ಓಕೆ.
ರೈಸ್ ಹಾಕ್ಬೇಕು.
ಬೇಡ ಬೇಡ ಬೇಡ, ಕೈ ಎತ್ತು.
ಕಣ್ಮುಚ್ಚಿದ್ದೀನಿ.
ಬೇಡ ಬೇಡ, ಪಾಪದು ಚಿಕ್ಕದು ಕಣ್ಣು ನೋಡಿ ಹೆಂಗೆ ನೋಡ್ತೈತೆ. ನೀನೇ ನೋಡು ಕೆಂಪಿ.
ಚಿನ್ನಿ ಚಿನ್ನಿ.
ಕೆಂಪಿಗೆ ಸ್ಮೈಲ್ ಬರ್ಸು. ಹುಷಾರು ಹುಷಾರು ಬಂಗಾರಿ.
ಮೆತ್ತಗೆ ಮಾಡು, ಮೆತ್ತಗೆ ಮೆತ್ತಗೆ. ಹ್ಞೂ, ಇಷ್ಟನಾ ಕೆಂಪಿ ಅಂದ್ರೆ ನಿಂಗೆ? ಇಷ್ಟನಾ? ಜಾಸ್ತಿ ಇಷ್ಟನಾ?
ಅಮ್ಮ ಗಾಯ ಆಗಿದೆ ಅಂತ.
ಹ್ಞೂ, ಎಂಕ ಗಾಯ ಆಗಿದೆಯಪ್ಪ.
ಇದೆಯ ಗಾಯನ ಬೇಡ, ಬಿಗ್ಗಾಯ ಆಗುತ್ತೆ.
ಹ್ಞೂ, ಕೀಳ್ಬೇಡ.
ಅಮ್ಮ, ಏನಕ್ಕೆ ಗಾಯ ಆಗಿದೆ?
ಹ್ಞೂ, ಕರೆಕ್ಟ್. ಯಾವಾಗಲೂ ಬಿದ್ದಿ ಗಾಯ ಆಗಿದೆ.
ಹಗ್ದೆ.
ಕೀಳ್ಬೇಡ ಅಂದೆ ಈಗ ತಾನೆ? ಕೀಳ್ಬೇಡ ಅಂದೆ.
ನಾನು ಮಾತಾಕಿರೋದು ನಿನ್ ಕೀರಂಗಿಯ.
ನೀನು ಕೀಳ್ಬೋದಾ? ಅದೇಕಂಗೆ?
ನೀನು ಕೀರಂಗಿಯ, ನಾನು ಕೀಟನೆ.
ಹ್ಞೂ ಹ್ಞೂ,
ಚಂದ ಏನಕ್ಕೆ ಇದು ಬರ್ತೈತೆ?
ಇಲ್ಲಿ
ಇದು.
ಇಲ್ಲ. ಏ, ಹ್ಞೂ, ಯಾವಾಗ ಐತಿದು?
ಇದು ಕ್ಯಾಟುಂಗೆ ಕೆಡಿತು.
ಹ್ಞೂ, ಕೆಳೀತಾ?
ಕ್ಯಾಟು
ಕ್ಯಾಟು ಹಿಂಗೆ ಕೆರೆದಿರಲ್ಲ.
ಹಿಂಗೆ ಹಿಂಗೆ.
ಹ್ಞೂ ಹ್ಞೂ, ಗೊತ್ತಾಯ್ತು. ಹ್ಞೂ
ಅಮ್ಮ ಹಂಗೆ ಬಂದ್ಬಿಡುತ್ತೆ ಅಂತ ಅದಕ್ಕೆ ಅದಕ್ಕೆ ಹೊಸ ಗಾಯ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ, ಗಾಯ ಮಾಡ್ಬಿಟ್ಟಿದ್ಯಾ?
ಹೊಸ ಗಾಯ.
ಮೊಬೈಲ್ ಮಕ್ಕೆ ತಗ್ಬಿಟ್ಟಿಯಾ? ಹಿಂದಕ್ಕೆ ಹಿಂದೆ ಹಿಡ್ಕೊ, ಹಿಂದೆ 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 ಹಿಡ್ಕೊ. ಫೋನಕ್ಕೆ ಮುತ್ಕೊಡ್ತಾ ಇದೆಯಾ? ಅಯ್,
ಅವನಿಗೆ ಜೋಳ ಅಂದರೆ ತುಂಬ ಇಷ್ಟ. ಅದು ಬಿಡಿಸ್ಕೊಡೋದು ಗಿಡ್ಸ್ಕೊಡೋದು ಏನೂ ಮಾಡೋದಿಲ್ಲ, ಹಾಗೆ ಕೊಡ್ತೀವಿ, ಆರಾಮಾಗಿ ತಿಂತಾನೆ. ಹೆಂಗೆ ತಿನ್ಸಿದೆ ನೋಡಿ.
ಮಳೆ ಗುಡ್ಡನ್ನು ಪಾಪದಂತೆ ಗುಡ್ಡನ್ನು
ಹ್ಞೂ, ವೆರಿ ಗುಡ್ ಅವಿ. ಹ್ಞೂ,
ಪಾಠ.
ಪಾತ್ರೆ ತರಬೇಕು. ಪಾತ್ರೆ ಇಲ್ಲಾಂದ್ರೆ ಪೇಪರಲ್ಲಿ ತರಬೇಕು, ಕೈಯಲ್ಲಿ ಹಿಡ್ಕೊ ಬರಬಾರ್ದು ಅಷ್ಟೇ. ಓಕೆ. ಯಮ್ಮಿನಾ? ಯಮ್ಮಿನಾ? ಹ್ಞೂ ಹ್ಞೂ ಹ್ಞೂ.
ಸೊ ಇಲ್ಲಿ I think ಎಲ್ಲರಿಗೂ ಈ ಥರ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಅನ್ಸುತ್ತೆ. ಏನಾದರೂ ನೋಡಲಿ, ಅಮ್ಮ ನಿಂಗೆ ಇದು ತಗೊಡ್ತೀನಿ ಅಂತಾನೆ, ಏನಾದರೂ ಇದು ನೋಡಲಿ, ಅಮ್ಮ ಇದು ಚೆನ್ನಾಗಿದೆ ಅಂತಾನೆ. Oh, it's more positive person ಅನ್ಸುತ್ತೆ ನನ್ನ ಮಗ. ಸೊ ಅವ್ನು ಯಾವಾಗ್ಲೂ ಸೊ ಇಲ್ಲಿ ಏನೋ ನೋಡ್ಬಿಟ್ಟು ಇದನ್ನ ತಗೊಡ್ತೀನಿ ಅಂತ ಹೇಳ್ತಿದ್ದಾನೆ.
ಯಮ್ಮಿ
ಏನು
ಯಮ್ಮಿ.
ಏನು ಮಾಡ್ತೀಯ ಇದನ್ನು? ಇದನ್ನೇನು ಮಾಡ್ತೀಯ?
ತಗೊಳ್ಳಿ
ಏನೋ ಅಂದಲ್ಲ ಇವಾಗ,
ತಗೊಳ್ತೀನಿ.
ಏನು ತಗೊಡ್ತೀಯ
ಇದನ್ನ
ಇದನ್ನ? ಅಂದರೆ ಏನದ್ರ ಹೆಸರು?
ಸೀರೆ.
ಸೀರೆ ತಗೊಡ್ತೀಯ ಅಮ್ಮಂಗೆ? ಇಲ್ಲ, ದುಡ್ಡು ಯಾವಾಗ ಹೆಂಗೆ ಬರುತ್ತೆ ನಿಂಗೆ ಸೀರೆ ತಗೊಡೋಕ್ಕೆ?
ಕೆಲಸ ಮಾಡ್ತೀನಿ, ಕೆಲಸ ಮಾಡ್ತೀನಿ.
ಹಾಂ, ಕೆಲಸ ಮಾಡ್ತೀಯಾ? ವಾವ್, ಕೂಲವಿ.
ಕೆಲಸ ಮಾಡಿದ್ರೆ ದುಡ್ಡು ಬರುತ್ತೆ.
ಹ್ಞೂ
ಅವಾಗ ಖಾರ
ಹ್ಞೂ ಹ್ಞೂ,
ಅಂತ
ಹ್ಞೂ ಹ್ಞೂ
ದುಡ್ಡು ಕಟ್ತೀನಿ ಹಾಗೆ.
ಹ್ಞೂ.
ಜಾಬ್ ಇರುತ್ತೆ.
ಹ್ಞೂ.
ಜಾಬ್ ಇರುತ್ತೆ.
ಹ್ಞೂ, ಜಾಬ್ ಇರುತ್ತೆ. ಏನು ಮಾಡ್ತೀವಿ ಜಾಬಲ್ಲಿ?
ಜಾಬಲ್ಲಿ ದುಡ್ಡು ಕಟ್ತೀನಿ.
ದುಡ್ಡು ಇಟ್ಕೊಂಡಿರ್ತೀಯಾ? ಓಕೆ.
ಸಿಗಾಕತ್ತೀನಿ.
ಹಾಂ.
ಸಿಗಾಕೊಂಡಿದ್ದು.
ಬೈಲಿ ನೋಡ್ತೀನಿ, ಎಲ್ಲ ತೋರಿಸು. ಎಲ್ಲಿ ಹಾಕೊಂಡಿದ್ದೆ? ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲವ ಅಂದ್ಬಿಡು ಹಿಂಗೆ.
ಆಯ್ತಾಕು.
ಹ್ಞೂ.
ಆಯ್ತಾಕು.
ಹ್ಞೂ, ತೋರ್ಸು. ಎಲ್ಲಿ ಸಿಕ್ಕೊಂಡಿದ್ದೆ? ಸಿಕ್ಕೊಂಡಿಲ್ಲ. ನಿಧಾನ, ಸ್ವಲ್ಪ ಸ್ವಲ್ಪ ತಿನ್ನು. ಹೆಂಗಿದೆ? ಹೆಂಗಿದೆ?
ಚೆನ್ನಾಗಿದೆ ಅಮ್ಮ.
ಹ್ಞೂ.
ನಾನು ತೋರ್ಸು.
ಫುಲ್ ಮಾಡು ಫಸ್ಟ್, ವೀಡಿಯೋ ಮಾಡೋಣ, ಆಮೇಲೆ ತೋರಿಸ್ತೀನಿ. ಅಗಿಬೇಕು, ಚೆನ್ನಾಗಿ ಅಗ್ದು ನುಂಗಬೇಕು. ಹಂಗಾಗಿ ನುಂಗ್ಬೇಡ, ಜೀರ್ಣ ಆಗಲ್ಲ. ಹೊಟ್ಟೆ ಜೀರ್ಣ ಆಗಲ್ಲ, ಚೆನ್ನಾಗಿ ಅಗಿಬೇಕು.
ಪಾಟಿ ಬರುತ್ತೆ.
ಹ್ಞೂ, ಹಂಗೆ ಪಟ್ಟಿ ಬರುತ್ತೆ. ಹ್ಞೂ, ಚೆನ್ನಾಗಿ ಅಗಿಬೇಕು.
ನಾನು ಬರುತ್ತೆ.
ಹ್ಞೂ.
ಬರುತ್ತೆ. ಅಗ್ಗು.
ಅಗ್ಗು ಮಾಡ್ತೀಯಾ? So that's all for this video, guys. ಮತ್ತೆ ಇನ್ನೊಂದು ಹೊಸ ದಿನ ಹೊಸ ವ್ಲಾಗ್ ಜೊತೆ ಬರ್ತೀನಿ. Thank you so much ಎಂಡ್ವರೆಗೆ video ನೋಡಿದ್ದಕ್ಕೆ. Love ya, bye.